Hi hello ಸ್ನೇಹಿತರೆ, ನಮಸ್ತೆ. ಲೋಕಲ್ ಲೈಫ್ ಚಾನಲ್ಗೆ ಸ್ವಾಗತ. ಉತ್ತರಳ್ಳಿ ಮೇನ್ ರೋಡಲ್ಲಿರುವಂಥ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಈ ಅಂಕಲ್ಲು ಬಜ್ಜಿ ಬೋಂಡ ಹಾಕ್ತಾರೆ. ಸಿಕ್ಕ ಸಿಕ್ಕಿದ ಜಾಗದಲ್ಲಿ, ನೋಡಿದ ಜಾಗದಲ್ಲಿ, ತಿಂದಿದ್ದ ಜಾಗದಲ್ಲೆಲ್ಲ ನಾನು ವೀಡಿಯೋ ಮಾಡಿ ಹಾಕಲ್ಲ. ಅಲ್ಲಿ ಇಷ್ಟ ಆಗಬೇಕು, ನೀವು ನೆಕ್ಸ್ಟ್ ಏನಾದರೂ ಆ ಕಡೆ ಹೋದಾಗ ತಿನ್ನಬೇಕು, ತಿಂದಾಗ ನನಗೆ ಬೈದೇ ಇರಬೇಕು. ಅಂದರೆ ಚೆನ್ನಾಗಿದೆ, ಪರವಾಗಿಲ್ಲ, ಇವ್ನು ಕೊಟ್ಟಿದ್ದ ಇನ್ಫಾರ್ಮೇಷನ್ ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು. ಹಂಗಿದ್ರೆ ಮಾತ್ರ ನಾನು ಬಂದು ಅದನ್ನು ಹಿಡ್ಕೊತೀನಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಐದು ರೂಪಾಯಿ ಒಂದು ಬಜ್ಜಿ ನೀಟಾಗಿ ಕಟ್ ಮಾಡಿ ಅದಕ್ಕೆ ಅವರು ಈರುಳ್ಳಿ, ಕ್ಯಾರೆಟು ಏನೇನು ಕಟ್ ಮಾಡ್ಕೊಂಡಿರ್ತಾರೆ, ಕೊತ್ತಂಬರಿ ಸೊಪ್ಪು ಅದು ಮಿಕ್ಸ್ ಮಾಡ್ಕೊಂಡಿರ್ತಾರೆ, ಅದನ್ನು ಹಾಕಿ, ನಿಂಬೆಹಣ್ಣು ಹಾಕಿ, ರುಬ್ಬಿರೋ ಚಟ್ನಿ ಹಾಕಿ, ಚಾಟ್ ಮಸಾಲ ಹಾಕಿ ಕೊಡ್ತಾರೆ. ಆಹಾ ಹಾ, ನಾನು ಫಸ್ಟು ನಾಲ್ಕು ಬಜ್ಜಿ ತಿಂದೆ, ತುಂಬ ಇಷ್ಟ ಆಯಿತು. ವೀಡಿಯೋ ಮಾಡೋಕ್ಕೆ ಅಂತಲೇ ಮತ್ತೆ ನಾಲ್ಕು ಬಜ್ಜಿ ಬಂದು ಕಟ್ ಮಾಡಿಸಿ ಹಾಕ್ತಾ ಇರೋದಿದು. ಮತ್ತು ಕ್ಯಾಪ್ಸಿಕಮ್ಮು ಟ್ವೆಂಟಿ ರುಪೀಸು, ಕ್ಯಾಪ್ಸಿಕಮ್ಮು ಒಂದು ಕಟ್ ಮಾಡಿಕೊಡಿ ಅಂತ ಹೇಳಿದೆ. ಕ್ಯಾಪ್ಸಿಕಮ್ನ ತಿನ್ನೋಕ್ಕಾಗಲ್ಲ, ಪಾರ್ಸಲ್ ತಗೊಂಡೆ. ಅದು ಕೂಡ ಅದಕ್ಕೂ ಚಾಟ್ ಮಸಾಲ, ಅವರು ಕಟ್ ಮಾಡಿಕೊಟ್ಟಿದ್ದಂಥ ಈರುಳ್ಳಿ, ಮೆಣಸಿನ್ಕಾಯ್ದು ಎಲ್ಲ ಮಿಕ್ಸಲ್ಲಿ ಹಾಕಿದ್ರು. ಮನೆಗೆ ಬಂದು ತಿಂದಾಗಂತೂ ಅದು ಸೂಪರಾಗಿತ್ತು ಟೇಸ್ಟು. ಆ ನಿಂಬೆಹಣ್ಣು ಫ್ಲೇವರು, ಅವರು ಚಟ್ನಿ ಹಾಕೋದಂತೂ ಅಬ್ಬಾ, ಬಾಯಲ್ಲಿ ನೀರು ಬರುತ್ತೆ. ಆ ಕಡೆ ಹೋದಾಗ ಟ್ರೈ ಮಾಡಿ, ಅದನ್ನೇ ಅಂತಲ್ಲ, ಇದೇ ಥರ ಬೇರೆ ಕಡೆ ಎಲ್ಲಾದರೂ ಚೆನ್ನಾಗಿ ಮಾಡಿದರೆ ತಿಂದು ಟ್ರೈ ಮಾಡಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಎರಡನೇ ಸರಿ ವೀಡಿಯೋಗೋಸ್ಕರ ತಿಂತಾ ಇರೋದು. ನಾನು ಆಲ್ರೆಡಿ ನಾಲ್ಕೈದು ತಿಂದಿದ್ದೆ, ಸೂಪರಾಗಿತ್ತು ಮಾತ್ರ. ಇದೇ parcel capsicum. Thank you, bye bye.